ಹೆಸರಾಂತ ರಂಗಭೂಮಿ ಕಲಾವಿದ ಗುಂಗರಹಳ್ಳಿ ಶ್ರೀ ವಿನಯ್ ಕುಮಾರ್ ಜಿಎನ್ ರವರ ಕಿರುಪರಿಚಯ. ಬೆಂಗಳೂರು ದಕ್ಷಿಣ ಜಿಲ್ಲೆ ರಾಮನಗರ ತಾಲೂಕು ಕೂಟಗಲ್ ಹೋಬಳಿ ಗುಂಗರಹಳ್ಳಿ ಗ್ರಾಮದ ಶ್ರೀಮತಿ ನಾಗರತ್ನಮ್ಮ ಮತ್ತು ಶ್ರೀ ನಿಂಗೇಗೌಡರ ಹಿರಿಯ ಮಗನಾದ ಶ್ರೀ ವಿನಯ್ ಕುಮಾರ್ ಜಿಎನ್ ರವರು 1990 ಮಾರ್ಚ್ 31ರಂದು ಜನಿಸಿರುತ್ತಾರೆ. ಇವರು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣವನ್ನು ಆದರ್ಶ ವಿದ್ಯಾಲಯ ಶಾಲೆಯಲ್ಲಿ ಪಡೆದಿರುತ್ತಾರೆ. ನಂತರ ಕಾಲೇಜು ಶಿಕ್ಷಣವನ್ನು ರಾಮನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಬಿಕಾಂ ಪದವಿ ಪಡೆದಿರುತ್ತಾರೆ. ಬಾಲ್ಯದಿಂದಲೂ ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತರಾಗಿದ್ದ ಕಾರಣ ಕ್ರಿಕೆಟ್ ಆಟಕ್ಕೆ ಹೆಚ್ಚು ಅವಲಂಬಿತರಾಗಿ ಹೆಚ್ಚಿನ ಸಮಯವನ್ನ ಕ್ರಿಕೆಟ್ಗೆ ಮೀಸಲಿಟ್ಟು ಅತ್ಯುತ್ತಮ ಕ್ರಿಕೆಟ್ ಆಟಗಾರನಾಗಿ ಹೊರಹೊಮ್ಮುತ್ತಾರೆ. 2006ರಲ್ಲಿ ಶ್ರೀ ವಿನಾಯಕ ಕ್ರಿಕೆಟರ್ ಎಂಬ ತಂಡವನ್ನ ಕಟ್ಟುತ್ತಾರೆ. ಈ ತಂಡಕ್ಕೆ ನಾಯಕರಾಗಿ ಅಕ್ಕಪಕ್ಕದ ಗ್ರಾಮಗಳ ಯುವ ಆಟಗಾರರನ್ನ ಸೆಳೆದು ಕ್ರಿಕೆಟ್ ತಂಡವನ್ನು ಬಲಿಷ್ಠಗೊಳಿಸುತ್ತಾರೆ. ಶ್ರೀ ವಿನಾಯಕ ಕ್ರಿಕೆಟ್ ತಂಡದ ನಾಯಕರಾದ ಶ್ರೀ ವಿನಯ್ ಕುಮಾರ್ ಜಿಎನ್ ರವರ ನೇತೃತ್ವದಲ್ಲಿ ಸುಮಾರು 50ಕ್ಕೂ ಹೆಚ್ಚು ಪ್ರಶಸ್ತಿಯನ್ನು ಬೆಂಗಳೂರು, ರಾಮನಗರ, ಮಂಡ್ಯ, ಮೈಸೂರು, ತುಮಕೂರು, ಹಾಸನ ಜಿಲ್ಲೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಯನ್ನು ತಮ್ಮ ಮುಡಿಗೇರಿಸಿಕೊಂಡಿರುತ್ತಾರೆ. ನಂತರದ ದಿನಗಳಲ್ಲಿ ಇವರ ತಂದೆ ಪ್ರಖ್ಯಾತ ರಂಗಭೂಮಿ ಕಲಾವಿದರು, ರಂಗಭೂಮಿ ರತ್ನ, ರಂಗವಿಭೂಷಣ, ರಂಗಕಲಾ ತಪಸ್ವಿ, ಬೆಳ್ಳಿ ಕಿರೀಟ ಪುರಸ್ಕೃತರಾದ ಗುಂಗರಹಳ್ಳಿ ಶ್ರೀ ನಿಂಗೇಗೌಡರವರ ಅಪ್ರತಿಮ ರಂಗಕಲೆಯನ್ನ ಮೈಗೂಡಿಸಿಕೊಂಡು ಪ್ರಪ್ರಥಮ ಬಾರಿಗೆ ರಾಮನಗರದ ಅರ್ಚಕರಹಳ್ಳಿಯ ಹೆಸರಾಂತ ರಂಗ ನಿರ್ದೇಶಕರಾದ ಶ್ರೀ ಶಿವಾನಂದ ಮೂರ್ತಿರವರ ದಕ್ಷ ನಿರ್ದೇಶನದಲ್ಲಿ 2010ನೇ ಇಸವಿಯಲ್ಲಿ ತಮ್ಮ 20ನೇ ವಯಸ್ಸಿನಲ್ಲೇ ಕುರುಕ್ಷೇತ್ರಕ ನಾಟಕದಲ್ಲಿ ಕರ್ಣನ ಪಾತ್ರಕ್ಕೆ ಬಣ್ಣ ಹಚ್ಚುವ ಮೂಲಕ ರಂಗಭೂಮಿಗೆ ಪಾದಾರ್ಪಣೆ ಮಾಡುತ್ತಾರೆ. ಈವರೆಗೆ ಸುಮಾರು 39 ಬಾರಿ ಕರ್ಣನ ಪಾತ್ರವನ್ನ ನಿರ್ವಹಿಸಿರುವ ಶ್ರೀ ವಿನಯ್ ಕುಮಾರ್ ಜಿಎನ್ ರವರು ರಾಜ್ಯದ ಅಪಾರ ಕಲಾಭಿಮಾನಿಗಳ ಮೆಚ್ಚುಗೆಗೆ ಪಾತ್ರರಾಗಿರುತ್ತಾರೆ. ಇದಲ್ಲದೆ ವಿದುರನ ಪಾತ್ರವನ್ನ 13 ಬಾರಿ ಪ್ರದರ್ಶನ ಮಾಡಿರುತ್ತಾರೆ ಮತ್ತು ಸೂತ್ರಧಾರಿ ಪಾತ್ರದಲ್ಲಿ 13 ಬಾರಿ ಅಭಿನಯಿಸಿದ್ದಾರೆ. ಒಂದು ಬಾರಿ ಅಭಿಮನ್ಯು ಪಾತ್ರಕ್ಕೂ ಬಣ್ಣ ಹಚ್ಚಿ ಪ್ರೇಕ್ಷಕರ ಮನ ರಂಜಿಸಿರುತ್ತಾರೆ ಹಾಗೂ 3 ಬಾರಿ ಸಾತ್ಯಕಿ ಪಾತ್ರಕ್ಕೂ ಬಣ್ಣವನ್ನು ಹಚ್ಚುವುದರ ಮೂಲಕ ಯಾವ ಪಾತ್ರವನ್ನು ಕೊಟ್ಟರೂ ಬಹುಬೇಗ ಕಲಿತು ಅತ್ಯುತ್ತಮವಾಗಿ ಅಭಿನಯಿಸುವ ಕಲೆಯನ್ನ ಕರಗತ ಮಾಡಿಕೊಂಡಿದ್ದಾರೆ. ಶ್ರೀಯುತರು ಈವರೆಗೂ ಕುರುಕ್ಷೇತ್ರ, ರಾಮಾಯಣ, ಶನಿ ಪ್ರಭಾವ, ದಕ್ಷಯಜ್ಞ, ನಲ್ಲತಂಗ, ಸತ್ಯ ಮಹಾಂಧಾತ ನಾಟಕಗಳಲ್ಲಿ ತಮ್ಮ ಪ್ರದರ್ಶನ ನೀಡಿದ್ದು, ಇದರಲ್ಲಿ ವಿಶೇಷವಾಗಿ ಕುರುಕ್ಷೇತ್ರ ನಾಟಕದ ಕರ್ಣನ ಪಾತ್ರ ಶ್ರೀಯುತರಿಗೆ ರಾಜ್ಯಾದ್ಯಂತ ಅಪಾರ ಜನಮನ್ನಣೆ ತಂದುಕೊಟ್ಟಿದ್ದಾಗಿದೆ.
ಇದಲ್ಲದೆ ಜಿಲ್ಲೆಯಲ್ಲಿ ಹಲವು ರಂಗಗೀತೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅನೇಕ ಪ್ರಶಸ್ತಿಗಳು ಸಹ ಇವರಿಗೆ ಲಭಿಸಿದೆ. ರಾಜ್ಯದ ಪ್ರಸಿದ್ಧ ಸ್ಥಳಗಳಾದ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಜಾತ್ರಾ ಮಹೋತ್ಸವ, ಸುತ್ತೂರು ಜಾತ್ರಾ ಮಹೋತ್ಸವದ ಶ್ರೀ ಮಲೈ ಮಹದೇಶ್ವರ ಬೆಟ್ಟ, ಮಂಡ್ಯದ ನಾಲ್ವಡಿ ಕೃಷ್ಣರಾಜೇಂದ್ರ ಒಡೆಯರ್ ಕಲಾಮಂದಿರ, ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರ, ದೊಡ್ಡಬಳ್ಳಾಪುರದ ಡಾಕ್ಟರ್ ರಾಜ್ಕುಮಾರ್ ಕಲಾಮಂದಿರ ಮುಂತಾದ ಪ್ರಮುಖ ಸ್ಥಳಗಳಲ್ಲಿ ತಮ್ಮ ಕಲಾ ಪ್ರದರ್ಶನವನ್ನ ನೀಡಿರುತ್ತಾರೆ. ಶ್ರೀಯುತರಿಗೆ ತಂದೆ ನಿಂಗೇಗೌಡರು, ತಾಯಿ ನಾಗರತ್ನಮ್ಮ ಮತ್ತು ಸಹೋದರ ಪ್ರದೀಪ್ ಕುಮಾರ್ ಜಿಎನ್ ರವರು ಹಾಗೂ ಆತ್ಮೀಯ ಸ್ನೇಹಿತರುಗಳ ಸಹಕಾರದಿಂದ ರಂಗಭೂಮಿಯಲ್ಲಿ ಸೇವೆ ಸಲ್ಲಿಸಲು ಸಾಧ್ಯವಾಯಿತು. ಶ್ರೀಯುತ ವಿನಯ್ ಕುಮಾರ್ ಜಿಎನ್ ರವರು ವೃತ್ತಿಯಲ್ಲಿ ಗುಂಗರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಶ್ರೀಯುತರು ಕಳೆದ 15 ವರ್ಷಗಳಿಂದ ನಿರಂತರವಾಗಿ ರಂಗಭೂಮಿ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸುತ್ತಿದ್ದು, ಅನೇಕ ಯುವ ಕಲಾವಿದರನ್ನ ರಂಗಭೂಮಿ ಕ್ಷೇತ್ರಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದು, ಹಿರಿಯ ಕಲಾವಿದರ ಜೊತೆ ಉತ್ತಮ ಬಾಂಧವ್ಯ ಬೆಳೆಸಿಕೊಂಡು ಸ್ನೇಹ ಜೀವಿಗಳಾಗಿ ಹೊರಹೊಮ್ಮಿರುತ್ತಾರೆ. ಕಳೆದ 10 ವರ್ಷಗಳಿಂದ ರಾಮನಗರ ಜಿಲ್ಲಾ ರಂಗಭೂಮಿ ಕಲಾವಿದರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾಗಿ ಉತ್ತಮವಾಗಿ ಕಲಾವಿದರನ್ನ ಸಂಘಟಿಸಿ ಅನೇಕ ಭಾಗಗಳಲ್ಲಿ ನಾಟಕ ಯಶಸ್ವಿಯಾಗಲು ಕಾರಣೀಭೂತರಾಗಿರುತ್ತಾರೆ. ಶ್ರೀ ವಿನಯ್ ಕುಮಾರ್ ಜಿಎನ್ ರವರು ಕಳೆದ 15 ವರ್ಷಗಳ ನಿರಂತರ ರಂಗಕಲಾ ಸೇವೆಯನ್ನ ಗುರುತಿಸಿ ಕನ್ನಡ ಫಿಲಂ ಚೇಂಬರ್ ರವರು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ದಿನಾಂಕ 24-12-2025ರಂದು 2025ನೇ ಸಾಲಿನ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಯನ್ನ ಸ್ವೀಕರಿಸುತ್ತಿರುವ ಸಂದರ್ಭದಲ್ಲಿ ದೇವರು ಶ್ರೀಯುತರಿಗೆ ಮತ್ತು ಕುಟುಂಬದವರಿಗೆ ಆರೋಗ್ಯ, ಆಯುಷ್ಯ, ಸುಖ, ಸಂತೋಷ, ಸಕಲೈಶ್ವರ್ಯವನ್ನೂ ಕೊಟ್ಟು ಕಾಪಾಡಲಿ ಹಾಗೂ ರಂಗಭೂಮಿ ಕ್ಷೇತ್ರದಲ್ಲಿ ಇನ್ನೂ ಹೆಚ್ಚಿನ ಸೇವೆ ಸಲ್ಲಿಸಲಿ ಎಂದು ಶುಭ ಹಾರೈಸುವ ರಾಮನಗರ ಜಿಲ್ಲಾ ರಂಗಭೂಮಿ ಕಲಾವಿದರು ಮತ್ತು ರಾಜ್ಯದ ಸಮಸ್ತ ರಂಗಭೂಮಿ ಕಲಾವಿದರ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸುತ್ತೇವೆ.